Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಅಯೋಧ್ಯೆಯಲ್ಲಿ ಜನವರಿ 22ರಂದು ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳುವ ಹಿನ್ನೆಲೆಯಲ್ಲಿ ಮಂಗಳವಾರ ಲಕ್ಷ್ಮೇಶ್ವರ ಪಟ್ಟಣದ ರಂಭಾಪುರಿ ಸಮುದಾಯ ಭವನದಲ್ಲಿ ಶ್ರೀರಾಮನ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಯೋಧ್ಯೆ ವಿಶ್ವ ಹಿಂದೂ ಪರಿಷತ್ ಸಂಘ ಪರಿವಾರದ ವತಿಯಿಂದ ವಿಸ್ತೃತ ಬೈಠಕ್ ಕಾರ್ಯಕ್ರಮ ನಡೆಯಿತು. ಮಂದಿರದ ಉದ್ಘಾಟನೆಯ ಆಮಂತ್ರಣ ಪತ್ರಿಕೆಗಳನ್ನು ಅಕ್ಷತೆ ಸಮೇತ ತಲುಪಿಸುವ ಕುರಿತು ಬೈಠಕ್ನಲ್ಲಿ ಚರ್ಚಿಸಲಾಯಿತು. ವಿಸ್ತೃತ ಬೈಠಕ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆರ್ಎಸ್ಎಸ್ನ ಜಿಲ್ಲಾ ಪ್ರಚಾರಕ ವಿಠಲ್ ಸಂಗಾಪುರ್ ಮಾತನಾಡಿದರು. ಈ ಸಮಯದಲ್ಲಿ ಸುನೀಲ್ ಮಹಾಂತ್ ಶೆಟ್ಟರ್, ಬಸವರಾಜ್ ಬೆಂಡಿಗೇರಿ ಮಾತನಾಡಿದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಗಂಗಾಧರ್ ಮೆಣಸಿನಕಾಯಿ, ದುಂಡೇಶ್ ಕೊಟಗಿ, ಅಭಿಯಾನದ ತಾಲೂಕು ಸಂಯೋಜಕ ಗಜಾನನ ಹೆಗಡೆ, ವಿಜಯಕುಮಾರ್ ಹತ್ತಿಕಾಳ್, ಚಂದ್ರಶೇಖರ್ ಹಂಪಣ್ಣನವರ್, ಸುರೇಶ್ ಮಡಿಕೇರಿ, ಶಕ್ತಿ ಕತ್ತಿ, ಮೌನೇಶ್ ಬಡಿಗೇರ್, ನವೀನ್ ಬೆಳ್ಳಟ್ಟಿ, ವಿಜಯ ಕುಂಬಾರ್, ಸುಮೇಶ್ ಉಪನಾಳ, ಅರುಣಾ ಮಿಕ್ಕಿ, ವಿಶಾಲ ಬಟಗುರ್ಕಿ, ಮಂಜುನಾಥ ಕೆಂಚನಗೌಡ್, ರಾಮರಾವ್ ವರ್ಣೇಕರ್ ಸೇರಿದಂತೆ ಭಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಮುಖಂಡರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಸವರಾಜ್ ಅರಳಿ ಸ್ವಾಗತಿಸಿದರು. ಸುನೀಲ್ ಮೆಲ್ಲೇರಿ ಪ್ರಾರ್ಥಿಸಿದರು. ವೈಎಸ್ ಜಿಗಳೂರ್ ಮತ್ತು ಮೌನೇಶ್ ಬಡಿಗೇರ್ ನಿರೂಪಿಸಿದರು.
ನಮ್ಮ ಭರತ ಖಂಡದ ಶ್ರೇಷ್ಠ ಪುತ್ರ ಶ್ರೀರಾಮ ಹಂಗ ತನ್ನ ಜವಾಬ್ದಾರಿಗಳನ್ನ ಈ ಒಂದು ಭರತ ಖಂಡದ ಪುತ್ರನಾಗಿ ನಿಭಾಯಿಸಿದ ಅಂತಕ್ಕಂಥ ಒಂದು ಇತಿಹಾಸದೊಳಗೆ ನೋಡಿದ್ರೆ ಅದೆಲ್ಲ ನಮ್ಮ. ಅದೇ ರೀತಿ ಒಬ್ಬ ಶ್ರೇಷ್ಠ ಮಹಾರಾಜ ಯಾವ ರೀತಿ ತನ್ನ ಪ್ರಜೆಗಳಿಂದ ಒಂದೇನೋ ಒಂದು ಸಣ್ಣ ಮಾತು ಬಂದಾಗ ತನ್ನ ಕುಟುಂಬವನ್ನ ಹೊರಗೆ ಹೆಚ್ಚಿ ನೋಡುವಂತ ವಿಚಾರವಾದಿ ಶ್ರೀರಾಮ. ಅದೇ ರೀತಿ ಒಬ್ಬ ಮಹಾರಾಜ, ಒಬ್ಬ ಶ್ರೇಷ್ಠ ಸಂಸಾರಿಯಾಗಿ, ಶ್ರೇಷ್ಠ ಪುತ್ರನಾಗಿ ಎಲ್ಲರಿಗೂ ಕೂಡ ಆದರ್ಶ, ನಮ್ಮ ದೇಶಕ್ಕೆ ಆದರ್ಶ ಅಲ್ಲ, ಜಗತ್ತಿಗೆ ಆದರ್ಶ ಆಗಿರ್ತಕ್ಕಂಥ ಶ್ರೀರಾಮನ ದೊಡ್ಡ ಮಂದಿರ ಏನು ಆಗಕ್ಕಾಗಿತ್ತಲ್ಲ, ಎಲ್ಲರಿಗೂ ಕೂಡ ಜಗತ್ತಿನಾದ್ಯಂತ ಇರ್ತಕ್ಕಂಥ ಎಲ್ಲ ಧರ್ಮಾವಲಂಬಿಗಳಿಗೂ ಕೂಡ ಇದು ಒಂದು ಒಳ್ಳೆಯ ಮನಸ್ಸಿಗೆ ತೃಪ್ತಿ ಆಗಂತ ಒಂದು ಕೆಲಸ ನಡೆದೈತಿ. ಅದೇ ರೀತಿ ನಾವು ನೀವು ಎಲ್ಲ ಕೂಡ ಅದರಲ್ಲಿ ಏನಾದ್ರು ನಮ್ಗೆ ಅಕ್ಷತೆ ಆಮಂತ್ರಣ ಕೊಟ್ಟಾರಲ್ಲ, ನಮ್ಮ ನಮ್ಮ ಭಾಗದಲ್ಲಿ ಬರ್ತಕ್ಕಂಥ ದೇವಸ್ಥಾನಗಳನ್ನ ಹಾಗೂ ಯಾವುದೇ ಒಂದು ಧರ್ಮದ ಕೆಲಸ ನಡೀತಿರ್ತಕ್ಕಂಥ ಈಗ ನಮ್ಮ ಇಲ್ಲಿ ಸೇವಾ ಮಂದಿರಗಳು, ಸೇವಾ ಮಂದಿರಗಳು, ಸತ್ಸಂಗ ಬಳಗಗಳು ಹಾಗೂ ಸಾಧು ಸತ್ಪುರುಷರು ಇರ್ತಕ್ಕಂಥ.